ಎರಡು ಮಾತು.
ಮಂಗಳಮ್ಮ ಬನ್ನಿ, ಏನ್ ಅನ್ಸಿದೆ ಹೇಳಿ ನಿಮ್ಗೆ?
ಇಲ್ಲ, ಮಾತಾಡ್ಬೇಕು ಇವತ್ತು.
ಈಗ ಮಾತಾಡ್ಬೇಕು ಇವತ್ತ, ಏನ್ ಅನ್ಸ್ತು?
ಹೇಳಿ ಮಂಗಳಮ್ಮ, ಸಿನಿಮಾ ನೋಡಿ ಏನ್ ಅನ್ಸ್ತು?
ಬನ್ನಿ ಒಂಚೂರು ಮುಂದೆ ಬನ್ನಿ ಅಷ್ಟೇ.
ಮೂವಿ ನೋಡಿ ಏನಾದ್ರು
ಮಂಗಳಮ್ಮ ಹೇಳಿ, ಸಿನಿಮಾ ನೋಡಿ ಏನ್ ಅನ್ಸ್ತು?
ಎಳಿದೆ ನಿಮಗೆ ಎಳಿದೆ ಸ್ವಲ್ಪ ಕಡೆಗೆ.
ಸೂಪರ್, ಓಕೆ ಓಕೆ ಓಕೆ, ಅಷ್ಟೇ ಅಷ್ಟೇ. ಮಂಗಳಮ್ಮ, ಫಸ್ಟ್ಗೆ ಕೈ ಏನಾಗಿದೆ?
ನಮ್ಮ ಮನೇಲಿ ಹೆಣ್ಮಕ್ಳೆಲ್ಲ ಮೌನನೇ, ಅದು ನೋಡ್ಕೊಂಬಂದಿದ್ದೀರ. ನಮ್ಮ ಅತ್ತೆ, ನಮ್ಮ ತಾಯಿ ಎಲ್ಲ ಅವರು ಮೌನದಲ್ಲಿ ಬರೋ ಆನ್ಸರ್ ಇದೆಯಲ್ಲ, ಅದು ಮಾತಲ್ಲಿ ಬರೋದೇ ಇಲ್ಲ. ನಾನು ಇಷ್ಟು ಮಾತಾಡಿರ್ಬೋದು, ಅವಳು ಮೌನ ಎಲ್ಲ ಹೇಳುತ್ತೆ. ಅವಳು ಮೌ
Raghanna, ಸಿನಿಮಾ ಅಕ್ಕಪಕ್ಕ ಕೂತು ನೋಡ್ತಾ ಇದ್ರಿ, ಯಾವ ಸೀನಲ್ಲಿ ಮಂಗಳಮ್ಮ ಅವ್ರು ನಿಮ್ಗೆ ಇದು ತುಂಬಾ ಚೆನ್ನಾಗಿದೆ ರೀ ಅಂತ ಹೇಳ್ತಿದ್ರು ಸಿನಿಮಾ ನೋಡುವಾಗ?
ನಾನು ಅವಳು ನೋಡ್ಲಿಲ್ಲಪ್ಪ, ಯಾಕಂದರೆ ಬಿಟ್ಬಿಟ್ಟೆ ಅವಳನ್ನ.
ಹ್ಮ್
ಚೆನ್ನಾಗಿ ತುಂಬ್ಕೊ, ನಿನ್ನ ಮಗನ ತುಂಬ್ಕೋ, ನೀನು ಎತ್ತಿರೋದು ತುಂಬ್ಕೊ ಅವಳನ್ನ. ಅವಳನ್ನ ನೋಡಲೇ ಇಲ್ಲ. ನಾನು ನಿನ್ನೆ ನೋಡಿ ಬಂದಾಗ ಹೇಳಿದ್ದೆ, ನಮ್ಮ ಮಗ ಗೆದ್ದ ಕಣೆ ಅಂತ ಹೇಳಿ, ಅಷ್ಟೇ ಮಾತ್ರ ನಿನ್ನೆ ಹೇಳಿದ್ದೆ ಒಬ್ಬ ತಂದೆಯಾಗಿ. ಹಾಂ,
Raghanna, ಮೊದ್ಲೆಲ್ಲ ನೀವ್ ಹೇಳ್ತಿದ್ರಂತೆ ಏನಾದ್ರು ಸಿಟ್ಟು ಬಂದ್ರೆ ಏನಾದ್ರೂ ಮಾತಾಡ್ಬೇಡ ನೀನು ಅಂತ, ಬಟ್ ಮಲಗುವಾಗ ಒಂದ್ಸತಿ ಬಂದ್ ಮುಖ ತೋರಿಸ್ಬಿಟ್ಟು ಹೋಗು ಅಂತ. ಅಂದ್ರೆ ನಿಮ್ ಸಿಟ್ಟನ್ನ ಆ ರೀತಿ ಮಕ್ಳಲ್ಲಿ ತೋರಿಸ್ತಿದ್ರಂತೆ, ಏನಾದ್ರು ಮಕ್ಳ ಮೇಲೆ ಸಿಟ್ಟು ಬಂದ್ರೆ. ಈಗ ಹೇಗೆ ಅನಿಸ್ತು ಅಂತ ಹೇಳಿ ಅವ್ರು ಯುವ ಅವರೇ ಹೇಳ್ಕೊಂಡಿದ್ರು, ಮಾತಾಡ್ಬೇಡ ಬಟ್ ಮಲಗುವಾಗ ಒಂದ್ಸತಿ ಬಂದ್ ಫೇಸ್ ತೋರ್ಸ್ಬಿಟ್ಟು ಹೋಗು.
ಈಗ ಅದು ಇದು ಇದನ್ನ ನೋಡಿದ್ಮೇಲೆ ನನಗೆ ಆ ಬಾಲ್ಯನೇ ಮರ್ತೋಯ್ತಮ್ಮ. ಈ ಸಿನಿಮಾ ನೋಡಿದ್ಮೇಲೆ ಒಂದು ಒಂದು ದಿನ ಎಲ್ಲ ಮರ್ತೋಯ್ತು, ತಿರ್ಗಾ ಮತ್ತೆ ಜ್ಞಾಪಿಸ್ಕೋಬೇಕೆಲ್ಲ.
ಮಂಗಳಮ್ಮ, ತುಂಬಾ ದಿವಸದ ಕನಸು ಇವತ್ತು ನಿಮ್ ಮುಖದಲ್ಲಿ ಕಾಣ್ತಾ ಇರೋದು.
ಮಂಗಳಮ್ಮ ಹೇಳಿ, ನಿಮ್ಗೆ ಹೇಗೆ ಅನಿಸ್ತು ಇವತ್ತು ಸಿನಿಮಾ?
ಒಂದ್ ಎರಡ್ ಮಾತು ಹೇಳಿ.
ನನ್ನ ಮಗ ತುಂಬ ಕಷ್ಟಪಟ್ಟು ಇವತ್ತು ಈ ಲೆವೆಲ್ಗೆ ಬಂದಿದ್ದಾನೆ. ಇದಕ್ಕೆಲ್ಲ ಕಾರಣ ನಮ್ಮ ಅಪ್ಪಾಜಿ, ನಮ್ಮಮ್ಮ, ನಮ್ಮ ಅಪ್ಪು ಅಷ್ಟೇ ನಾನು ಹೇಳೋಕ್ಕೆ ಸಾಧ್ಯ. ಇನ್ನೇನು ನಮ್ಮ.
ಸಾಕು, ಇವತ್ತೇ ಮಾತಾಡಿರ್ಬೇಕು.
ಅಪ್ಪಾಜಿ ಗೊತ್ತಾಯ್ತು, ಯಾವತ್ತೂ ಮಾತಾಡಿಲ್ಲ, ಫಸ್ಟ್ ಟೈಮ್ ಮಾತಾಡಿದ್ದು.
ಇನ್ನೊಂದು ಶೋ ಸರ್,
ಹುಷಾರು.
ನೀವೆಲ್ಲ ಜೋಪಾನಪ್ಪ ಜೈ ಪಾಪ.
ಇಲ್ಲಿ ನಾನು ಬನ್ನಿ.